ಹಲೋ, ನಮಸ್ಕಾರ. Suraj Bigg Boss journey ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ಬಿಗ್ ಬಾಸ್ ಸೀಸನ್ ಹನ್ನೆರಡರ most impressive wild card entry ಅಂದ್ರೆ ಅದು ಸೂರಜ್ ಅವರು. ಸೂರಜ್ ಅವರು ತಮ್ಮ ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಈಗ ಹೊರಗಡೆ ಬಂದಿದ್ದಾರೆ. ಈಗ ಅವರು ನಮ್ಮ Guarantee News ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಸೂರಜ್ ಅವರೇ, ಹೇಗಿದ್ದೀರಾ?
ಹಲೋ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು?
ನಾನು ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ನಾನು ನಿಮ್ಗೊಂದು ಕಾಂಪ್ಲಿಮೆಂಟ್ ಕೊಡ್ಲೇಬೇಕು. Karnataka crush ರಶ್ಮಿಕಾ ಮಂದಣ್ಣ ಅಂತ ಹೇಳ್ತಿದ್ರು, ಹಾಗೆ ಈಗ Karnataka ರೀಸೆಂಟ್ ಕ್ರಶ್ ಅಂದ್ರೆ ಸೂರಜ್ ಅಂತ ನಾನು ಹೇಳ್ತಾ ಇದ್ದೀನಿ. ಹೇಗೆ ಅನಿಸ್ತಿದೆ ಬಿಗ್ ಬಾಸ್ಗೆ ನೀವು ಎಂಟ್ರಿ ಕೊಟ್ಟಿದ್ದು? ಕಾಮನ್ ಮ್ಯಾನ್ ಆಗಿದ್ದವರು ಸಡನ್ ಆಗಿ ಒಂದು ದೊಡ್ಡ ವೇದಿಕೆ, ದೊಡ್ಡ ಎಂಟ್ರಿ, ಹೇಗಿದೆ ಆ ಒಂದು ಎಕ್ಸ್ಪೀರಿಯನ್ಸ್?
ಸೊ ನಾನು ಹೋಗ್ಬೇಕಾದ್ರೆ ಆ್ಯಸ್ ಎ ಕಾಮನ್ ಮ್ಯಾನ್ ಹೋಗಿದ್ದೆ. ಈಗ ಹೊರಗೆ ಬಂದಮೇಲೆ ಜನರ ಪ್ರೀತಿ ನೋಡಿದಾಗ ಗೊತ್ತಾಗ್ತಾ ಇದೆ, ಅವ್ರಿಗೆ ಏನೋ ಮಾಡಿ ಬಂದಿದ್ದೀನಿ ಅನ್ನೋ ಫೀಲಿಂಗ್ ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. But I am so grateful for this opportunity ಅಂತ ಫಸ್ಟ್ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಗೊತ್ತಿಲ್ಲ, ನೀವು ಹೇಳ್ತಾ ಇದ್ದೀರಾ ಇಷ್ಟು ಜನಕ್ಕೆ ಇಷ್ಟ ಆಗಿದೆಯಾ, ಆ್ಯಂಡ್ ಆಲ್ಸೋ Karnataka ಕ್ರಶ್ ಅಂತ ಅದು ತುಂಬ ದೊಡ್ಡ ಮಾತಾಯಿತು. But yeah, okay, I take it.
No, it is true. Okay
So yeah ma'am, ಇಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ I am so grateful and like ಆಪರ್ಚುನಿಟಿಗೆ I am so thankful. Yeah.
okay ನಾನು ಯಾಕೆ ಅಂದ್ರೆ ನನಗೆ ತುಂಬಾ ಜನ, ನಾನು ಬಿಗ್ ಬಾಸ್ ಇಂಟರ್ವ್ಯೂಗೆ ಸೂರಜ್ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ ಅಂದಾಗ ನನ್ನ ಫ್ರೆಂಡ್ಸನ್ನೇ, ನನ್ನ ಕಲೀಗ್ಸನ್ನೇ ಹೇಳಿದ್ರು, ನಾವು ಸೂರಜ್ ಕೇಳಿದ್ವಿ ಅಂತ ಹೇಳಿ. ಸೂರಜ್ ಹುಡುಗಿರು, ಎಸ್ಪೆಷಲಿ ಹುಡುಗಿರು, ನಾವು ಸೂರಜ್ ಕೇಳಿದ್ವಿ ಅಂತ ಹೇಳಿ ನಮಗೆ ವಿಡಿಯೋ ಕಾಲ್ ಮಾಡಲಿ, ತೋರ್ಸಿಕ್ಕಾಗತ್ತಾ ತೋರ್ಸ್ಲಿಕ್ಕಾಗತ್ತಾ ಅಂತಾನೂ ಕೇಳಿದ್ರು ಒಂದು ಇಬ್ರು ಮೂರು ಜನ.
Okay
ಹಾಗಾಗಿ ಹೇಳ್ದೆ, ಅಷ್ಟೊಂದು ತುಂಬಾ ಇಷ್ಟ ಆಗಿದ್ರ ಹುಡುಗಿರಿಗೆ. ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಆಲ್ರೆಡಿ ಧನುಷ್ ಅವರು ಮ್ಯಾರಿಡ್, ಸೊ ಇರೋರೆಲ್ಲ ಆಲ್ರೆಡಿ ಎಂಗೇಜ್ಡ್ ಆಗಿದ್ರು. ಬಟ್ ಸೂರಜ್ ಒಂಥರ ರೀಸೆಂಟ್, ಒಂಥರ ಫ್ರೆಶ್ ಕ್ರಶ್ ಅಂತ ಎಲ್ರಿಗೂ ಒಂದು ಒಪಿನಿಯನ್ ಇದೆ.
okay
ಹಾಗಾಗಿ ಆ ಮಾತನ್ನ ಹೇಳ್ದೆ. ಖಂಡಿತ ಆ ಮಾತು ನಿಮ್ಗೆ ಒಪ್ಪತ್ತೆ ಸೂರಜ್ ಅವರೇ. ಸೂರಜ್ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ನೆನಪಿಗೆ ಬರೋದೇ ರಾಶಿಕಾ ಅವರು. ಅಟ್ the moment ನೀವು ಬಂದ್ಬಿಟ್ರಿ ಹೊರಗಡೆ, ಬಟ್ ಅವ್ರಿಗೆ ತುಂಬಾನೇ ಫೀಲ್ ಆಗ್ಬಿಟ್ರು, ತುಂಬಾ ಹತ್ರು ಅವರು ರಾಶಿಕಾ ಅವರು.
ಹ್ಞೂ
ನಾನು ರಾಶಿಕಾ ಅವ್ರ ಬಗ್ಗೆ ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತ, ಏನ್ ಅನ್ಸುತ್ತೆ ರಾಶಿಕಾ ನಿಮ್ಮ ಒಂದು ಫ್ರೆಂಡ್ಶಿಪ್?
ಸೊ ರಾಶಿಕಾ ಮನೇಲಿ ನನಗೆ ಹೆಂಗೆ ಅಂದರೆ, like she is a very mature thinking and also ನನಗೆ ಒಂದು ಸಪೋರ್ಟಿಂಗ್ ಪಿಲ್ಲರ್ ಆಗಿ ನಿಂತಿದ್ದು ಡೇ ಒನ್ನಿಂದ ರಾಶಿಕಾ ಅಂತಲೇ ಹೇಳ್ತೀನಿ.
Rashika.
And also she was more like ಎಲ್ಲರೂ ಲೈಕ್ ಒಂದು ಬಾಂಡಿಂಗ್ ಇರ್ತಿತ್ತು ಎಲ್ಲರ ಜೊತೆ, ಬಟ್ ಇವ್ರ ಜೊತೆ she was a very good friend ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಓಕೆ, ಫಸ್ಟ್ ಫಸ್ಟಿಗೆ ನಿಮ್ಮಿಬ್ರದ್ದು ಲವ್ ಟ್ರ್ಯಾಕ್ ಅಂತ ಶುರು ಆಗೋಯ್ತು. ಲವ್ ಟ್ರ್ಯಾಕ್ ನಡೀತಾ ಇದೆ ಸೂರಜ್ದು ರಾಶಿಕಾದು ಅಂತ. ಆಮೇಲೆ ಅವರು ಅಪ್ಸೆಟ್ ಆದ್ರು ವೀಕೆಂಡ್ ಅಲ್ಲೆಲ್ಲ ನೋಡಿದ್ಮೇಲೆ.
ಹ್ಞೂ
ಬಟ್ ಏನ್ ಅನಿಸ್ತಿತ್ತು ಆ ಒಂದು ಮೂಮೆಂಟ್, ಇದ ಇದು ಲವ್ ಟ್ರ್ಯಾಕ್ ಆಗಿ ಪೋರ್ಟ್ರೆ ಆಗ್ತಿದೆ ಅಂತ ನಿಮ್ಗೆ ಅನ್ಸಿತ್ತಾ?
ಒಂದು ಪಾಯಿಂಟಲ್ಲಿ ನಾನು ನಾವು ನಾನು ರಾಶಿಕಾ ಮಾತಾಡ್ತೀವಿ, ಓಕೆ, ನಾನು ಸ್ವಲ್ಪ ಅಪ್ಸೆಟ್ ಕೂಡ ಆಗಿರ್ತೀನಿ, because ನನಗೆ ಇಂಡಸ್ಟ್ರಿ ಹೇಗೆ ಏನು ಅಂತೆಲ್ಲ ಗೊತ್ತಿಲ್ಲ.
ಓಕೆ.
ಸೊ ಮೋರೋವರ್ ಈ ಥರ ವೀಕೆಂಡಲ್ಲಿ ಒಂದು ಫೀಡ್ಬ್ಯಾಕ್ ಬಂತು ಅಂತ ಅಂದಾಗ ಲೈಕ್ ಹೆಂಗೆ ಕಾಣಿಸ್ತಿದೆಯೋ, ಏನು ಮಾತಾಡ್ತಿದೀವೋ, ಬಟ್ ಏನು ಮಾತಾಡ್ತಿದೀವಿ ಅನ್ನೋ ಕ್ಲಾರಿಟಿ ಇರ್ತಿತ್ತು. ಬಟ್ ಅದು ಹೆಂಗೆ ಕಾಣಿಸ್ತಿದೆ ಹೊರಗಡೆ, because as a friend ನಾವು ಕೂತ್ಕೊಂಡು ಮಾತಾಡೋದು ಹೇಗಿರುತ್ತೆ ನಮಗೆ ಗೊತ್ತು, ಬಟ್ ನೋಡೋರು as a viewers point of view ಹೇಗಿದೆ ಅಂತ ಅದು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಕೂತಾಗ ಲೈಕ್ ಸ್ವಲ್ಪ ಅದು ಏನು ಮಾಡೋದು ನೆಕ್ಸ್ಟ್ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಆ ಮೂಮೆಂಟಲ್ಲಿ ಸ್ವಲ್ಪ ನಾವು ಮಾತಾಡೋದು ಕಮ್ಮಿ ಮಾಡ್ತಿದ್ವಿ. ಬಟ್ ನಮ್ಗೆ ಗೊತ್ತಿತ್ತು, okay whatever it is it's genuine, ಒಂದು ಪ್ಯೂರ್ ಆಗಿ ಒಂದು ಫ್ರೆಂಡ್ಶಿಪ್ ಇದೆ ನಮ್ಮ ನಮ್ಮಿಬ್ಬರಲ್ಲಿ ಅಂತ ಅದು ಗೊತ್ತಿತ್ತು. ಸೊ ಎಲ್ಲೂ ಅನ್ನಿಸ್ಲಿಲ್ಲ ಲೈಕ್ ಏನಂತಾರೆ ಹೊರಗಡೆ ಹೆಂಗೆ ತಗೋತಿದ್ದಾರೆ ಅನ್ನೋದು ಒಂದು ಯಾ
ಖಂಡಿತ ಗೊತ್ತಿರಲ್ಲ. ಆ ಮನೇಲಿರೋರ್ಗೆ ನಾವ್ ಹೆಂಗ್ ಕಾಣಿಸ್ತಿದೀವಿ ಅಂತ ಖಂಡಿತ ಗೊತ್ತಿರಲ್ಲ.
ಅದೊಂದಿತ್ತು ಹೊರತು. ಬಟ್ ಏನು ಹೇಳಿ,
ಓಕೆ, ರಾಶಿಕಾ ಮೇಲೆ ಲೈಟ್ ಆಗಿ ಏನಾದ್ರು ಕ್ರಶ್ ಲವ್ ಆಗಿತ್ತಾ ಸೂರಜ್ ಅವ್ರಿಗೆ? ಯಾಕೆಂದ್ರೆ ನೀವು ಫಸ್ಟ್ ಹೋದ ತಕ್ಷಣನೇ ರೋಸ್ ಕೊಟ್ಟಿದ್ದೆ ರಾಶಿಕಾಗೆ, ಯಾಕೆ ಅವ್ರಿಗೆ ಕೊಡ್ಬೇಕನ್ಸ್ತು?
ಎಸ್ ಎಸ್ Because ನನಗೆ ಹೊರಗಡೆಯಿಂದ ಹೋಗುವಾಗ ಇಲ್ಲಿ ಟೀಮ್ ಅವ್ರು ಕೇಳಿದ್ರು, ಲೈಕ್ ಯಾರು ಕ್ಯೂಟ್ ಆಗಿದ್ದಾರೆ ಅಂತ ಕೇಳಿದ್ರು. ನಾನು ಆಬ್ವಿಯಸ್ಲಿ I said Rashika ಅಂತ.
ಓಕೆ ಓಕೆ
ಒಳಗೆ ಹೋದಾಗ ಬಿಗ್ ಬಾಸ್ ಕೂಡ ಸೇಮ್ ಕ್ವೆಶನ್ ಕೇಳ್ತಾರೆ, ಯಾರು ಕ್ಯೂಟ್ ಆಗಿದ್ದಾರೆ ಅವ್ರಿಗೆ ರೋಸ್ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೋಗ್ಬಿಟ್ಟು ರಾಶಿಕಾ ಅವ್ರಿಗೇ ರೋಸ್ ಕೊಡ್ತೀನಿ.
Okay.
I felt like she's pretty, she's cute ಅಂತ ಹೇಳ್ಬಿಟ್ಟು.
ಹೋಗೋಕ್ಕಿಂತ ಮುಂಚೆ ನೋಡಿದ್ರ ನೀವು ಬಿಗ್ ಬಾಸ್ ಎಪಿಸೋಡ್ಸ್ ಎಲ್ಲ?
ಹಾಂ, ಲೈಕ್ ನಂಗೆ ಹೇಳಿದರು ನೀವು ಶೋ ಎಪಿಸೋಡ್ಸ್ ಎಲ್ಲ ನೋಡಿ ಅದಾದಮೇಲೆ ನಿಮ್ಮ ಜೊತೆ ಮಾತಾಡ್ತೀವಿ ಅಂತಲೂ ಹೇಳಿದರು.
ಓಕೆ.
ಸೊ ನೋಡಿದ್ದೆ ಎಲ್ಲ.
ಹ್ಮ್ ಹ್ಮ್
ನೋಡಿದಾಗ ನಂಗೆ I felt like she's she's cute ಅಂತ.
ಓಕೆ, ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಿಟ್ನೆಸ್ ಟ್ರೈನರ್ ಆಗಿದ್ರಿ, ಫಾರಿನ್ ರಿಟರ್ನ್ ಆಗಿದ್ರಿ, ಮೈಸೂರು ಹುಡುಗ, ನಮ್ಮ ಮೈಸೂರು ಹುಡುಗ.
ಹೌದು ಹೌದು
ಸೊ ಸಡನ್ ಆಗಿ ನೀವು ಬಿಗ್ ಬಾಸ್ ಒಂದು ದೊಡ್ಡ ಆಪರ್ಚುನಿಟಿ ಏನಂತ ಗೊತ್ತಿಲ್ಲ, ಇಂಡಸ್ಟ್ರಿ ಏನಂತ ಗೊತ್ತಿಲ್ಲ, ಕಿರುತೆರೆ ಹಿರಿತೆರೆ ಏನಂತ ಗೊತ್ತಿಲ್ಲ. ಸೊ ಸಡನ್ ಆಗಿ ಹೇಗೆ ಅಷ್ಟು ಧೈರ್ಯ ಬಂತು ನಿಮ್ಗೆ, ಇಲ್ಲ ಒಳ್ಳೆ ಆಪರ್ಚುನಿಟಿ ಹೇಗೆ ಕ್ಯಾರಿ ಮಾಡಿದ್ರಿ ಅದನ್ನ?
ಹೌದು ಮ್ಯಾಮ್, ಇನಿಷಿಯಲಿ ಡೇ ಒನ್ ನಮ್ಮ ಮನೆಯೊಳಗೆ ಬಂದು ಆ ಪೂಲಿಂದ ಎಂಟ್ರಿ ಆಗಿ ಹೋಗಿ ಅವ್ರ ಜೊತೆ ಮಾತಾಡೋವರೆಗೂ I was so nervous.
Okay.
ಅದು ಎದ್ದು ಕಾಣ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ತುಂಬಾ ತುಂಬಾ ನರ್ವಸ್ ಆಗಿದೆ.
ಹೌದು, ತುಂಬಾ ಸೈಲೆಂಟ್ ಆಗಿದ್ರಿ.
ಹೆಂಗೆ ಅಂದರೆ ಒಂದು I T ಕಂಪ್ನೀಲಿ ಕೆಲಸ ಮಾಡಿಕೊಂಡು ಮನೇಲಿ ಕೂತ್ಕೊಂಡು ಇದ್ದೆ. ಆ್ಯಂಡ್ ಆಲ್ಸೋ ಸೋಷಿಯಲ್ ಮೀಡಿಯಾ ನನ್ನ ಪಾಡಿಗೆ ನಾನು ಮಾಡ್ತಿದ್ದೆ. ಆ್ಯಂಡ್ ಆಲ್ಸೋ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
It's more like you dress nice, ಚೆನ್ನಾಗಿ ಡ್ರೆಸ್ ಮಾಡಿ ಆ್ಯಂಡ್ ಒಂದು ಕನ್ನಡ ಟ್ರ್ಯಾಕ್ಸ್ಗೆ ಅದಕ್ಕೆ ತಕ್ಕಂಗೆ ಕಂಟೆಂಟ್ ಕ್ರಿಯೇಟ್ ಮಾಡ್ತಾಯಿದ್ದೆ.
ಓಕೆ.
ಆ್ಯಂಡ್ ಫಿಟ್ನೆಸ್ ಅಂತ ಬಂದಾಗಲೂ ನಾನು I used to give tips, but ಎಷ್ಟು ಬೇಕಷ್ಟೇ.
ಹ್ಮ್ ಹ್ಮ್
ನಾನು ಆ್ಯಸ್ ಅ ಪರ್ಸನ್ ಆ ಥರ ತುಂಬ ಮಾತು ಕಮ್ಮಿ ಹಂಗಿತ್ತು.
ಓಕೆ
But all of a sudden ಈ ಥರ ಒಂದು ಆಪರ್ಚುನಿಟಿ ಬಂದಾಗ ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ ನಾನು.
ಓಕೆ.
ಆ್ಯಂಡ್ ಆಲ್ಸೋ ಕಂಪ್ಯೂಟರ್ ಮುಂದೆ ಕೆಲಸ ಮಾಡ್ತಿರೋ ಒಂದು ಸಡನ್ನಾಗಿ ಸುದೀಪ್ ಸರ್ ಮುಂದೆ ಬಂದು ನಿಂತ್ಕೋತಾನೆ ಅಂತ ಅಂದಾಗ it's a very big thing.
ಹ್ಮ್ ಹೌದು.
ಎಂಥವ್ರಿಗಾದರೂ ಅಲ್ಲಿ ಏನು ಮಾತಾಡಬೇಕು ಅಂತಲೂ ಗೊತ್ತಾಗಲ್ಲ. ಸೊ ಅದಾಗಿ ಆಲ್ಮೋಸ್ಟ್ ಒಂದು ವಾರ ನಾನಲ್ಲಿ ಯಾರ ಜೊತೆನೂ ಸರಿಗೆ ಮಾತಾಡ್ತಿಲ್ಲ ರಾಶಿಕನ್ ಬಿಟ್ಟು ಆ್ಯಂಡ್ ಅಶ್ವಿನಿ ಮ್ಯಾಮ್, because ನಾನು ಹೋಗಿ ಮಾತಾಡೋಕ್ಕಿಂತ ಅವರೇ ನನ್ನ ಹತ್ರ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಮ್. ಹ್ಮ್.
I felt very comfortable talking to them.
ಅವ್ರು ಹೇಳ್ತಾ ಇದ್ರು, ನನ್ ಮಗನ್ ತರ ಫೀಲ್ ಆಗ್ತಾರೆ ಸೂರಜ್ ಅಂತ ಹೇಳ್ತಿದ್ರು.
Yeah yeah ಇನಿಷಿಯಲ್ ಡೇಸಲ್ಲೇ ಅವ್ರು ಹೇಳಿದ್ರು.
ಸೊ ಅವ್ರ ಮಗನ್ನ ಮಿಸ್ ಮಾಡ್ಕೊಂತಾ ಇದ್ದಿದ್ದಕ್ಕೆ ನಿಮ್ನ ಅವ್ರು ಬಂದು ಮಾತಾಡ್ಸಿದ್ರು ಅಂತ ಎಲ್ರಿಗೂ ಗೊತ್ತು.
ಯಾ.